Techie Atul ಆತ್ಮಹತ್ಯೆ ಕೇಸ್ನಲ್ಲಿ ಮೂವರು ಲಾಕ್. ಮಗು ನೋಡೋಕೆ ಕೋಟಿ ಕೋಟಿಗೆ ಪತ್ನಿ ಡಿಮ್ಯಾಂಡ್. ಕೇಸ್ ಮೇಲೆ ಕೇಸ್ ಹಾಕಿ ಪತ್ನಿ ಕೊಟ್ಟಿದ್ದಳಂತೆ ಟಾರ್ಚರ್. ಮೊಬೈಲ್ ಕದ್ದು ಪರಾರಿಯಾಗೋಕೆ ಕದೀಮರ ಯತ್ನ. ಕಳ್ಳರನ್ನ ಚೇಸ್ ಮಾಡಿದ ಮಾಜಿ ಕಾರ್ಪೊರೇಟರ್. ಮಚ್ಚು ತೋರಿಸಿ ಕಾಲ್ಕಿತ್ತ ದುಷ್ಕರ್ಮಿಗಳು. ಫಿಲ್ಮ್ ಚೇಂಬರ್ ಚುನಾವಣೆ ಫಲಿತಾಂಶ ಪ್ರಕಟ. ಮತ್ತೆ ಸಾರಾ ಗೋವಿಂದು ಬಳಗಕ್ಕೆ ಜಯ. ಅಧ್ಯಕ್ಷರಾಗಿ ನರಸಿಂಹಲು, ಉಪಾಧ್ಯಕ್ಷರಾಗಿ ಸೈಫರ್ ವೆಂಕಟೇಶ್ ಆಯ್ಕೆ. ಮದುವೆಗೆ ವಿಶೇಷವಾಗಿ ಆಮಂತ್ರಿಸಿದ ಡಾಲಿ ಧನಂಜಯ. ಆಕ್ಟರ್ ಡಾಕ್ಟರ್ ಮದುವೆಗೆ ಬಂದು ಆಶೀರ್ವದಿಸಿ ಎಂದು ಪತ್ರ. ಶಿವಣ್ಣಗೆ ಗೂಗ್ಲಿ ಡೈರೆಕ್ಟರ್ ಆಕ್ಷನ್ ಕಟ್.